ನಮ್ಮ ಹರಿ ಕುಣಿದ, ಅಕಳಂಕ ಚರಿತ ಹರಿ ಕುಣಿದ, ಅಕಳಂಕ ಚರಿತ ಹರಿ ಕುಣಿದ. ಅರಳಲೆ ಮಾಗಾಯಿ ಕೊರಳ ಮುತ್ತಿನ ಸರ, ಅರಳಲೆ ಮಾಗಾಯಿ ಕೊರಳ ಮುತ್ತಿನ ಸರ, ತರಳೆಯರೊಡಗೂಡಿ ಹರಿ ಕುಣಿದ, ತರಳೆಯರೊಡಗೂಡಿ ಹರಿ ಕುಣಿದ, ಹರಿ ಕುಣಿದ ನಮ್ಮ ಹರಿ ಕುಣಿದ, ಹರಿ ಕುಣಿದ ನಮ್ಮ ಹರಿ ಕುಣಿದ. ಇಲ್ಲೇ ಇಟ್ಟೆನ್ಯವ್ವ ಇಲ್ಲ ಕಲ್ಲ ಸೀರೆ, ಬದಿಯಲ್ಲಿ ಇಟ್ಟಿದ್ದೆ ಬಾದಾಮಿ ಸೀರೆ, ಸೀರೆಲ್ಲಿ ಹೋಗ್ಯಾವ ಸಿಗವಲ್ಲವ, ಸೀರೆಲ್ಲಿ ಹೋಗ್ಯಾವ ಸಿಗವಲ್ಲವ. ಇಲ್ಲೇ ಇಟ್ಟಿನ್ಯವ್ವ ಇಲ್ಲ ಕಲ್ಲ ಸೀರೆ, ಬದಿಯಲ್ಲಿ ಇಟ್ಟಿದ್ದೆ ಬಾದಾಮಿ ಸೀರೆ, ಆ ಸೀರೆ ಇಲ್ಲದೆ ನಾ ಮನೆಗೆ ಹೋದರೆ ಕೋಲು ಕೋಲಿನ ಹೊಡೆದು ಹೊರ ಹಾಕುವರ. ಅಂದ್ರೆ ರಾಧೆಯರ ಸೀರೆ ಕೃಷ್ಣ ಕದ್ಕೊಂಡಿರ್ತಾನೆ, ಅದಕ್ಕೆ ರಾಧೆಯರ ಹಾಡ ಹಾಡ್ತಾರೆ. ಏನಂತ, ನನ್ನ ಸೀರೆ ಇಲ್ಲ ಅವ್ರು ಅದು ಕೊಡಿಸಿದ್ದು ಅಂತ. ಯಾವ್ಯಾವ ಸೀರೆ ಅನ್ನೋದು ಮಾಲಾಕೋರ್ ಹೇಳ್ತಾರೆ. ಮಾವ ಕೊಟ್ಟ ಸೀರೆ ಮಾರುತ ಸೆರಗಿತ್ತ, ಮಾವ ಕೊಟ್ಟ ಸೀರೆ ಮಾರುತ ಸೆರಗಿತ್ತ, ಆ ಸೀರೆ ಇಲ್ಲದ ನಾ ಮನೆಗೆ ಹೋದರ
ನೆತ್ತಿ ನೆತ್ತಿ ಬಡದ ಹೊರಗಾಕುವರ, ನೆತ್ತಿ ನೆತ್ತಿ ಬಡದ ಹೊರಗಾಕುವರ. ಇಲ್ಲೇ ಇಟ್ಟಿನ್ಯವ ಇಲ್ಲ ಕಲ್ಲ ಸೀರಿ, ಸೀರೆಯಲ್ಲಿ ಹೋಗ್ಯವ ಸಿಗವಲ್ಲವ, ಅಕ್ಕ ಸೀರೆಯಲ್ಲಿ ಹೋಗ್ಯವ ಸಿಗವಲ್ಲವ. ಚಕ್ರ ಹೂವಿನ ಸೀರೆ ಬಂಡೆ ಮುತ್ತಿನ ಸೀರೆ ಗಂಡ ತಂದ ಕೊಟ್ಟನಲ್ಲ, ಅಕ್ಕ ಗಂಡ ತಂದ ಕೊಟ್ಟನಲ್ಲ. ಆ ಸೀರೆ ನಾ ಉಟ್ಟ ಬರುವಾಗ ಕುದಲಗೇಡಿನಿಗೆ ಎಣ್ಣೆ ಕುದಿಯುವಳ, ಅಕ್ಕ ಆ ಸೀರೆ ನಾ ಉಟ್ಟ ಬರುವಾಗ ಕುದಲಗೇಡಿನಿಗೆ ಎಣ್ಣೆ ಕುದಿಯೊಳಗ.
ಅತ್ತಿ ತಂದ ಕೊಟ್ಟ ಮುತ್ತಿನ ದಡಿಸೀರೆ, ಅತ್ತಿ ತಂದ ಕೊಟ್ಟ ಮುತ್ತಿನ ದಡಿಸೀರೆ, ಆ ಸೀರೆ ಇಲ್ಲದ ನಾ ಮನೆಗೆ ಹೋದರ ನೆತ್ತಿ ನೆತ್ತಿಗೆ ಹೊಡೆದು ಹೊರ ಹಾಕುವರ, ನೆತ್ತಿ ನೆತ್ತಿಗೆ ಹೊಡೆದು ಹೊರ ಹಾಕುವರ. ಇಲ್ಲೇ ಇಟ್ಟಿನವ್ವ ನೀಲ ಕಲ್ಲ ಸೀರೆ, ಬದಿಯಲ್ಲಿ ಇಟ್ಟಿದ್ದೆ ಬಾದಾಮಿ ಸೀರೆ, ಬದಿಯಲ್ಲಿ ಇಟ್ಟಿದ್ದೆ ಬಾದಾಮಿ ಸೀರೆ, ಅಕ್ಕ ಸೀರೆಯಲ್ಲಿ ಹೋಗ್ಯಾವ ಸಿಗವಲ್ಲವ, ಸೀರೆಯಲ್ಲಿ ಹೋಗ್ಯಾವ ಸಿಗವಲ್ಲವ.